ಅಂತ ಪ್ರಾರಂಭೋತ್ಸವ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಪಕ್ಷ ಇರಲಿ ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿರುವಂಥ ಗೌಡ ಸಮುದಾಯವನ್ನು ಅದಕ್ಕೆ ರೆಪ್ರೆಸೆಂಟೇಷನ್ ಕೊಡುವಂಥ, ಆ ಕೊಡಬೇಕು ಅಂತ ಹೇಳುವಂಥ ಒಂದು ಭಾವನೆ ಬೇರೆ ಬೇರೆ ರಾಜಕೀಯ ಪಕ್ಷದ ಸಂಘಟನೆಗಳ ಅವರಿಗೆ ಬರಲಿ ಅಂತ ಹೇಳುವಂಥ ಒಂದು ಸಂದೇಶವನ್ನು ಕೊಡುವಂಥ ಒಂದು ವೇದಿಕೆ ಇದಾಗಿದೆ. ಈ ದೇಶಕ್ಕೆ ಎಲ್ಲವನ್ನ ಕೊಡುವುದರಲ್ಲಿ ಆ ಮುಂಚೂಣಿಯಲ್ಲಿ ನಿಂತಂಥ ಒಂದು ಸಮಾಜ ಅದು ಒಕ್ಕಲಿಗ ಸಮಾಜ. ನನಗೆ ಹೆಮ್ಮೆ ಆಗ್ತಾ ಇದೆ. ಹಲವಾರು ಸಂದರ್ಭದಲ್ಲಿ ಬೇರೆ ಬೇರೆ ತೊಂದರೆ ಆಗುತ್ತೆ. ನಾನು ಮುಖ್ಯಮಂತ್ರಿ ಆಗಿದ್ದೆ, ಅಶ್ವಥ್ ನಾರಾಯಣರ ಮೇಲೆ ನಗಾಡಲಿಕ್ಕೆ ಶುರು ಮಾಡಿದರು. ನಾನು ಒಕ್ಕಲಿಗ ಸಮಾಜದಿಂದ ಹುಟ್ಟಿ ಆದಿಚುಂಚನಗಿರಿ ಸ್ವಾಮೀಜಿಯವರ ಆಶೀರ್ವಾದ ಪಡೆದು ನಾನು ರಾಜ್ಯದ ಮುಖ್ಯಮಂತ್ರಿ ಆದೆ ಅಂತ ಹೇಳಿದ್ದು ನನ್ನ ಸ್ಥಾನಕ್ಕೆ ಮುಳುವಾಯ್ತು, ಇಳಿಯಪ್ಪ ಅಂತ ಹೇಳಿದರು. ಸುಳ್ಯದಿಂದ ಒಂದು ನಾಲ್ಕೈದು ಗ್ರಾಮಗಳು, ಪುತ್ತೂರಿಂದ ಒಂದಷ್ಟು ಗ್ರಾಮಗಳು ಸೇರಿ ಗೌಡ್ರಿಗಾಗಿಯೇ ನಿರ್ಮಾಣವಾದಂಥ ಕಡಬ ತಾಲೂಕು ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಪ್ರಾಯಶಃ ಕಡಬ ತಾಲೂಕು ರಚನೆಯಲ್ಲಿ ನಂದು ಒಂದು ಪಾಲಿದೆ. ಕಡಬ ತಾಲೂಕಿನಲ್ಲಿ ಶೇಕಡ ಎಪ್ಪತ್ತೈದಕ್ಕಿಂತ ಮೇಲೆ ಒಕ್ಕಲಿಗ ಸಮಾಜದವರೇ ಇದ್ದಾರೆ, ಎಪ್ಪತ್ತೈದಕ್ಕಿಂತ ಮೇಲೆ. ಒಂದು ಅದ್ಭುತ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ತೇವೆ ಅಂತ ನನಗೆ ಅನಿಸಿದೆ. ಸುದೀರ್ಘವಾದಂಥ ಸಾರ್ವಜನಿಕ ಸೇವೆಯಲ್ಲಿ ಸುಮಾರು ಮೂವತ್ತೈದು ವರ್ಷಗಳ ಸಾರ್ವಜನಿಕ ಸೇವೆಯಲ್ಲಿ ನಾನಿದ್ದೇನೆ. ಮೂವತ್ತು ವರ್ಷ ಜನಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದೀನಿ. ಆದರೆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನನ್ನ ಸಮಾಜದ ಒಂದು ಒಕ್ಕಲಿಗ ಸಮಾಜದ ಗೌಡ ಸಮಾಜದ ಇಂಥ ಅದ್ಭುತ ಕಾರ್ಯಕ್ರಮವನ್ನು ನನ್ನ ಜೀವನದಲ್ಲಿ ನೋಡಿಲ್ಲ. ಇದು ಪ್ರಥಮ ಕಾರ್ಯಕ್ರಮ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸನ್ಮಾನ್ಯ ಸುರೇಶ್ ಬೈಲ್ ಮತ್ತು ಅವರ ತಂಡಕ್ಕೆ ನನ್ನ ಅಂತಃಕರಣ ಸಾಕ್ಷಿಯಾದ ಆತ್ಮಪೂರ್ವಕವಾದಂಥ ಶುಭಾಶಯಗಳು, ಹಾರೈಕೆಗಳು. ಬರುವ ವರ್ಷ ಮತ್ತೆ ನಮ್ಮನ್ನು ಕರೀರಿ, ನಾವು ಕೂಡ ನಿಮ್ಮ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಆಲೋಚನೆ ಮಾಡ್ತಾ ಇದ್ದೀವಿ. ಪರಮ ಪೂಜ್ಯ ಭೈರವಿಕೆಯ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಸ್ಮರಣೆ ಮಾಡಿಕೊಳ್ತಾ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರು, ನಮಗೆಲ್ಲ ಮಾರ್ಗದರ್ಶಕರು, ಈ ರೀತಿಯ ಸಮಾಜ ಸಂಘಟನೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ತನ್ನನ್ನು ತೊಡಗಿಸಿಕೊಂಡ ಪೂಜ್ಯ ಸ್ವಾಮೀಜಿಯವರ ಪಾದಕಮಲಗಳಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ದಕ್ಷಿಣ ಕನ್ನಡ ಜಿಲ್ಲೆ ಸುಳ್ಯ, ಪುತ್ತೂರು, ಬೆಳ್ತಂಗಡಿ, ಬಂಟ್ವಾಳದ ಭಾಗ ಇದು ಬಹುತೇಕ ಗೌಡ ಸಮಾಜ ಒಕ್ಕಲಿಗರಿಂದ ತುಂಬಿದಂಥ ಒಂದು ನಾಡು. ಅಶ್ವತ್ಥ ನಾರಾಯಣರಿಗೆ ಗೊತ್ತುಂಟ ಇಲ್ವಾ ಗೊತ್ತಿಲ್ಲ. ಸುಳ್ಯದಲ್ಲಿ ಶೇಕಡ ಐವತ್ತಕ್ಕಿಂತ ಮೇಲೆ ನಮ್ಮ ಸಮಾಜದವರಿದ್ದಾರೆ. ಪುತ್ತೂರಿನಲ್ಲಿ ಸುಮಾರು ನಲವತ್ತು ನಲವತ್ತೆರಡು ಪರ್ಸೆಂಟಿನ ಮೇಲಿದ್ದಾರೆ. ಬೆಳ್ತಂಗಡಿಯಲ್ಲಿ ಸುಮಾರು ಮೂವತ್ತೆಂಟು ಪರ್ಸೆಂಟ್ವರೆಗೆ ನಮ್ಮ ಸಮಾಜದವರಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಇಡೀ ಜಿಲ್ಲೆಯಲ್ಲಿ ನಾವು ರಾಜಕಾರಣವಾಗಿ ಮಾತಾಡೋದಾದರೆ ವೋಟರ್ಸ್ಗಳಲ್ಲಿ ನಂಬರ್ ಒನ್ ಸಂಖ್ಯೆ ಈ ಒಕ್ಕಲಿಗ ಸಮಾಜದಿದೆ ಅಂತ ನಾವು ತಿಳ್ಕೊಳ್ಬೇಕಾಗಿದೆ.
ಅಲ್ಲಿ ಇಲ್ಲಿ ನಮ್ಮ ಅಸ್ತಿತ್ವದ ಕೊರತೆ ಇರ್ಬೋದು, ಆದರೆ ಧರ್ಮಪಾಲನಾಥ ಸ್ವಾಮೀಜಿಯವರು ಶಾಖಾ ಮಠದ ಪೀಠಾಧ್ಯಕ್ಷರಾಗಿ ಬಂದ ಮೇಲೆ ಗ್ರಾಮ ಗ್ರಾಮಗಳಿಗೆ, ಮನೆ ಮನೆಗಳಿಗೆ ಭೇಟಿ ಕೊಡುವುದರ ಮೂಲಕ ನಮ್ಮ ಅಂತಸ್ಥೈರ್ಯವನ್ನು ಹೆಚ್ಚಿಸಿದ್ದಾರೆ. ಹೌದು, ಈ ಸಮಾಜದಲ್ಲಿ ಹುಟ್ಟಿದಂಥ ನಾನು ಈ ಸಮಾಜದ ಒಬ್ಬ ಗೌರವದ ದೇಶದ ಪ್ರಜೆಯಾಗಿ ಬದುಕಬೇಕು ಅಂತ ಹೇಳುವಂಥ ಭಾವನೆಯನ್ನು ಮೂಡಿಸುವಂಥ ಕೆಲಸ ಮಾಡಿದ್ದಾರೆ. ಸ್ವಾಮೀಜಿ, ನಿಮ್ಮ ಪಾದಕಮಲಗಳಿಗೆ ನನ್ನ ಭಕ್ತಿಪೂರ್ವ ನಮನಗಳು. ನನ್ನ ಜೊತೆ ಡಾಕ್ಟರ್ ಅಶ್ವಥ್ ನಾರಾಯಣ್ ಇದ್ದಾರೆ. ನಿನ್ನೆ ರಾತ್ರಿ ಒಂಬತ್ತುವರೆ ಗಂಟೆವರೆಗೆ ಅವರ ಕ್ಷೇತ್ರದಲ್ಲಿ ನಾನಿದ್ದೆ. ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮದಿನ, ತೊಂಬತ್ತೊಂಬತ್ತನೇ ಜನ್ಮದಿನ ನಿಂದು ನಿನ್ನೆ ಒಂದು ಜಗತ್ತಿಗೆ ಅತ್ಯಂತ ಯಶಸ್ವಿಯಾದಂಥ ರಾಜನೀತಿಯನ್ನು ಕೊಟ್ಟಂಥ ಒಬ್ಬ ರಾಜಕಾರಣಿ ವಾಜಪೇಯಿ ಅವರ ಜನ್ಮದಿನವನ್ನು ನಾವು ಗುಡ್ ಗವರ್ನೆನ್ಸ್ ಡೇ, ಸುಶಾಸನ ದಿವಸ ಅಂತ ಆಚರಣೆ ಮಾಡ್ತೀವಿ. ರಾಜಕಾರಣದಲ್ಲಿ ಸುಶಾಸನ ಅಂತ ಹೇಳುವಂಥ ಶಬ್ದ ಅರ್ಥ ಕಳ್ಕೊಂಡಂಥ ಸಂದರ್ಭದಲ್ಲಿ ಮತ್ತೆ ಆ ಸುಶಾಸನವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಆ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದನ್ನು ಮಾಡ್ತಾ ಇದ್ದೇವೆ. ನಿನ್ನೆ ಸುಶಾಸನ ದಿವಸ ನಿನ್ನೆ ನಾಲ್ಕೈದು ಕ್ಷೇತ್ರಗಳ ಪ್ರವಾಸ ಮಾಡಿದ್ದೆ. ಕೊನೆಯದಾಗಿ ನನ್ನ ಅಶ್ವಥ್ ನಾರಾಯಣರ ಕ್ಷೇತ್ರ ಪ್ರವಾಸ ಮಾಡಿದ್ದೆ. ಅಶ್ವಥ್ ನಾರಾಯಣರು ಶಾಸಕರಾದ ಮೇಲೆ ಅವರ ಕ್ಷೇತ್ರಕ್ಕೆ ಏನೆಲ್ಲ ಮಾಡಿದ್ದಾರೆ. ಸುಶಾಸನ ಅಂದರೆ ಒಬ್ಬ ಜನ ಪ್ರತಿನಿಧಿ ಸರ್ಕಾರದ ಎಲ್ಲ ಸವಲತ್ತನ್ನು ಜನರಿಗೆ ತಲುಪಿಸುವಂಥ ಒಬ್ಬ ಸೇವಕ. ಈಗ ಅದನ್ನು ಏಜೆಂಟ್ ಅಂತ ಮಾಡಿದ್ದಾರೆ, ಏಜೆಂಟ್ ಅಲ್ಲ ಅದು ಸೇವಕ. ಪ್ರಾಯಶಃ ಸ್ವಾಮೀಜಿಯವರೇ ಅವರ ಒಂದು ಹತ್ತು ನಿಮಿಷದ ಒಂದು ಏನು ತೋರಿಸಿದ್ ಸರ್ ನೀವು ಏನು ತೋರಿಸಿದ್ರಿ ಹತ್ತು ನಿಮಿಷದಲ್ಲಿ? ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ತೋರಿಸಿದ್ರು. ಅದು ಆಸ್ಪತ್ರೆಗಳ ಉನ್ನತೀಕರಣದಿಂದ ಹಿಡಿದು ಶಾಲೆಯ ಸರ್ಕಾರಿ ಶಾಲೆಗಳ ವಿದ್ಯಾಕ್ಷೇತ್ರದಲ್ಲಿ ತಗೊಂಡಂಥ ವ್ಯವಸ್ಥೆಯಿಂದ ಹಿಡಿದು ಕುಡಿಯುವ ನೀರಿಂದ ಹಿಡಿದು ವಿದ್ಯುತ್ತಿಗೆ ಇಡೀ ದೇಶದಲ್ಲಿ ಆಗದಂಥ ಎಲ್ಲ ಅಂಡರ್ಗ್ರೌಂಡ್ ಕೇಬಲು, ಯಾವ ಮರ ಬಿದ್ದರೂ ಅಲ್ಲಿ ಕರೆಂಟ್ ಹೋಗುವಂಥ ಸಂದರ್ಭದೇ ಇಲ್ಲ ಅಂಥ ಸಂದರ್ಭ ನಿರ್ಮಾಣ ಮಾಡಿದಂಥ ಒಂದು ಗುಡ್ ಗವರ್ನೆನ್ಸ್ ಅಂತಂದರೆ ಏನು ಅಂತ ತೋರಿಸಿಕೊಡುವಂಥ ಕೆಲಸವನ್ನು ನಿನ್ನೆ ಮಾಡಿದರು. ನಾನು ಅವರಿಗೆ ಅಲ್ಲಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ. ಪ್ರಾಯಶಃ ಮುಂದೆ ಅವರು ಆ ಇಡೀ ರಾಜ್ಯಕ್ಕೆ ಗುಡ್ ಗವರ್ನೆನ್ಸ್ ಕೊಡುವಂಥ ಒಬ್ಬ ರಾಜಕೀಯ ಪದವನ್ನು ಅಲಂಕರಿಸಬೇಕು ಅಂತ ಇಡೀ ಸಮಾಜದವರ ಭಾವನೆ ಇದೆ ಸರ್. ಅದಾಗಬೇಕು ಅಂತ ಹೇಳುವಂಥ ಆಶಯ ನಂದು. ವೇದಿಕೆಯಲ್ಲಿ ನಮ್ಮ ಜೊತೆ ಭೋಜೇಗೌಡರಿದ್ದಾರೆ. ಅವರಿಗೆ ಮೈಕ್ ಕೊಟ್ಟರೆ ಎರಡು ಗಂಟೆಯಿಂದ ಕಡಿಮೆ ಭಾಷಣ ನಿಲ್ಲಿಸಲ್ಲ. ಜನರ ಸೇವೆ ಕೂಡ ಅದೇ ರೀತಿ ಮಾಡ್ತಾರೆ. ರಾತ್ರಿ ಇಪ್ಪತ್ನಾಲ್ಕು ಗಂಟೆ ಕೂಡ ಮಾತು ಮತ್ತು ಅವರ ಕೆಲಸ ಎರಡನ್ನು ಮಾಡುವಂಥ ನಮ್ಮ ಶಾಸಕ ಮಿತ್ರ ನಮ್ಮ ಭೋಜೇಗೌಡ್ರೆ, ನಮ್ಮ ಹನುಮಂತರಾಯಪ್ಪನವರಿದ್ದಾರೆ, ನಮ್ಮ ಒಕ್ಕಲಿಗ ಸಂಘದ ಅಧ್ಯಕ್ಷರು. ಹೊಸ ಹೊಸಬ ಒಕ್ಕಲಿಗ ಸಂಘದ ಅಧ್ಯಕ್ಷರಾಗ ಆದಮೇಲೆ ನಿರಂತರವಾಗಿ ಆ ಕೆಲಸ ಕಾರ್ಯಗಳನ್ನು ಮಾಡುವುದನ್ನು ನೋಡಿದ್ದಾರೆ. ನನ್ನದೇ ಕಾರ್ಯಕ್ಷೇತ್ರ, ನನಗೆ ಓಟು ಹಾಕದಿರ್ಬೋದು ಅವರು, ಆದರೆ ನನ್ನದೇ ಕಾರ್ಯಕ್ಷೇತ್ರದಲ್ಲಿದ್ದಂಥ ಒಬ್ಬ ವ್ಯಕ್ತಿ ಅವರು ಒಕ್ಕಲಿಗ ಸಮಾಜದ ಅಧ್ಯಕ್ಷರು. ಅವರು ಇವತ್ತು ನಮ್ಮೊಟ್ಟಿಗೆ ಉಪಸ್ಥಿತಿರುವಂಥ ನಮಗೆ ತುಂಬ ನೆಮ್ಮದಿ ತಂದೆ. ನನ್ನ ಜೊತೆ ನನ್ನ ಹಿಂದಿನ ಶಾಸಕರು, ಅವರ ಬಗ್ಗೆ ಮಾತಾಡಿದಾಗ ಪ್ರಾರಂಭದಲ್ಲಿ ನಾನು ಎರಡು ನಿಮಿಷ ಮಾತಾಡ್ಬೋದಲ್ಲ ಗುರುಗಳೇ. ನಾವು ಒಬ್ಬ ಶಾಸಕನನ್ನು ನಮ್ಮ ಜಿಲ್ಲೆಯಲ್ಲಿ ಕಳ್ಕೊಂಡಿದ್ದೇವೆ. ಪ್ರಾಯಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಕ್ಕಲಿಗರ ಪ್ರಾತಿನಿಧ್ಯ ಇವತ್ತು ಕೊರತೆ ಆಗಿದೆ ಅಂತ ಹೇಳುವಂಥ ನಾನು ಖಡಾಖಂಡಿತವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿರುವಂಥ ಒಕ್ಕಲಿಗ ಸಮಾಜಕ್ಕೆ ಇವತ್ತು ಪ್ರಾತಿನಿಧ್ಯದ ಕೊರತೆ ಎದ್ದು ಕಾಣ್ತದೆ. ಇಲ್ಲಿ ಇತರ ಸಮುದಾಯದ ಪ್ರಮುಖರಿದ್ದಾರೆ, ಬೇರೆ ಬೇರೆ ಪಕ್ಷಗಳ ರಾಜಕೀಯ ನಾಯಕರಿದ್ದಾರೆ. ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ, ಯಾವ ಪಾರ್ಟಿ ಆಗ್ಬೋದು, ಒಕ್ಕಲಿಗರ ಒಂದು ಸಮುದಾಯದವರಿಗೆ ಈ ಜಿಲ್ಲೆಯಲ್ಲಿ ಒಂದು ಸ್ಥಾನ ಯಾವತ್ತಾರು ಕಲ್ಪಿಸಿಕೊಡುವಂಥ ಕೆಲಸ ಕಾರ್ಯಗಳನ್ನು ನಾವು ಎಲ್ಲರೂ ಸೇರಿ ಮಾಡಲೇಬೇಕು. ಸನ್ಮಾನ್ಯ ಮಟ್ಟಂದೂರು ಸಂಜೀವರು ಪ್ರಾಯಶಃ ಐದು ವರ್ಷಗಳ ಕಾಲ ಅದ್ಭುತವಾದಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಆಶಕ್ಕನಿಗೆ ಆಶೀರ್ವಾದ ಮಾಡುವಂಥದ್ರಲ್ಲಿ ನಾವೆಲ್ಲ ವಿಫಲರಾಗಿದ್ದೇವೆ. ಆದರೆ ಜಿಲ್ಲೆಯಲ್ಲೇ ಈ ಕೊರತೆಯನ್ನು ತುಂಬುವಂಥ ಕೆಲಸ ಮಾಡಲಿಕ್ಕೆ ಸನ್ಮಾನ್ಯ ಸುರೇಶರ ಮತ್ತು ಅವರ ತಂಡದ ಕಾರ್ಯಕ್ರಮ ಒಂದು ಪ್ರೇರಣೆ ಕೊಡ್ತದೆ ಅಂತ ಹೇಳುವಂಥದ್ದು ನನ್ನ ಮನಸ್ಸಿನ ಭಾವನೆ. ಇಲ್ಲಿ ಕೂತಂತ ನನ್ನ ಸಮಾಜದ ಎಲ್ಲರಲ್ಲಿ ಕೇಳ್ಕೊಳ್ತೇನೆ, ಯಾರೇ ಆಗಲಿ ಎಲ್ಲಿ ಆಗಲಿ ನಮ್ಮ ಸಮಾಜಕ್ಕೆ ಪ್ರಾತಿನಿಧ್ಯ ಸಿಕ್ಕಬೇಕು ಅಂತ ಹೇಳುವಂಥ ವ್ಯವಸ್ಥೆಗಳು ಬಂದಾಗ ಎದ್ದು ನಿಂತು ನೀವು ಅವರಿಗೆ ಆಶೀರ್ವಾದ ಮಾಡಬೇಕು, ಎದ್ದು ನಿಂತು ಆಶೀರ್ವಾದ ಮಾಡಬೇಕು. ನಾವು ಯಾವುದರಲ್ಲಿ ಕಡಿಮೆ ಅಲ್ಲ, ಈ ಸಮಾಜದವರು ಯಾವುದರಲ್ಲಿ ಕಡಿಮೆ ಅಲ್ಲ. ಪ್ರಾಯಶಃ ನಮ್ಮೆಲ್ಲರಲ್ಲಿ ಕೀಳರಿಮೆ ಇದೆ. ಒಂದು ಕಾಲಘಟ್ಟದಲ್ಲಿ ಗುರುಗಳೇ, ಒಂದು ಕಾಲಘಟ್ಟದಲ್ಲಿ ಒಕ್ಕಲಿಗ ಸಮಾಜ ಅತ್ಯಂತ ಪ್ರಬಲವಾಗಿತ್ತು. ಸುಳ್ಯ, ಪುತ್ತೂರು, ಈಗಿನ ಕಡಬ ತಾಲೂಕು ಎಲ್ಲವೂ ಸೇರಿ ಪುತ್ತೂರು ಕ್ಷೇತ್ರ ಆಗಿತ್ತು. ಸನ್ಮಾನ್ಯ ಕೂಜುಗೋಡು ವೆಂಕಟರಮಣಗೌಡರು ಮೂರು ಸರ್ತಿ ಶಾಸಕರಾಗಿ ಕ್ಷೇತ್ರವನ್ನು ಪ್ರತಿನಿಧೀಕರಿಸಿ ಒಕ್ಕಲಿಗ ಸಮುದಾಯಕ್ಕೆ ಗೌರವ ತರುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಸನ್ಮಾನ್ಯ ಸುಬ್ರಹ್ಮಣ್ಯ ಗೌಡರು ಅವರು ಬೆಳ್ತಂಗಡಿಯಲ್ಲಿ ಎಂ ಎಲ್ ಎ ಆಗಿ ಜಿಲ್ಲೆಯಲ್ಲಿ ಪ್ರತಿನಿಧೀಕರಿಸಿದ್ರು. ಪುತ್ತೂರಿನಲ್ಲಿ ನಾನು ಶಾಸಕನಾಗಿ, ಮಟ್ಟಂದೂರು ಶಾಸಕನಾಗಿ ಇಲ್ಲಿ ಕೆಲಸ ಮಾಡಿದ್ದೇವೆ. ನಮ್ಮ ಸಮಾಜದವರಿಗೆ ಅದ್ಭುತ ಕೆಲಸ ಮಾಡಿದ್ದೇವೆ. ನಾನೇನು ಸರ್ಟಿಫಿಕೇಟ್ ತಗೊಳ್ಳುವಂಥದ್ದಲ್ಲ. ಇವತ್ತು ಅಷ್ಟು ದೊಡ್ಡ ಅಡಿಕೆ ರಾಶಿ ಇದೆ, ತೆಂಗಿನಕಾಯಿ ಇದೆ ಗುರುಗಳೇ, ಇದರಲ್ಲಿ ನಂದು ಒಂದು ಪಾಲಿದೆ ಗುರುಗಳೇ. ಅಕ್ರಮ ಸಕ್ರಮದಲ್ಲಿ ಪುತ್ತೂರಿನ ಶಾಸಕನಾಗಿದ್ದಾಗ ಪುತ್ತೂರು ತಾಲೂಕಿನ ಅಕ್ರಮ ಸಮಿತಿಯ ಸದಸ್ಯನಾಗಿ ಕಡಬದಲ್ಲಿ ಸಿಟ್ಟಿಂಗ್ ಮಾಡಿ ಆರು ಸಿಟ್ಟಿಂಗ್ಗಳನ್ನು ಮಾಡಿದನು ಗುರುಗಳೇ. ಒಂದೊಂದು ದಿವಸ ಐನೂರಕ್ಕಿಂತ ಹೆಚ್ಚು ಜನರಿಗೆ ಸರ್ಕಾರಿ ಜಮೀನನ್ನು, ಅವರ ಖಾಸಗಿ ಜಮೀನನ್ನು ಕೊಡುವಂಥ ಆದೇಶಗಳನ್ನು ಪಾಲನೆ ಮಾಡಿದ್ದೇನೆ. ನನಗೆ ಹೆಮ್ಮೆ ಇದೆ, ಗೌರವ ಇದೆ. ಮಟ್ಟಂದೂರು ಸಂಜೀವರು ಈಗ ತಾನೇ ಹೇಳ್ತಾ ಇದ್ರು, ಆ ಬಜ್ಜೆ ರಾಶಿ ಉಂಡತ್ತ ಸದಾನಂದ ಗೌಡ್ರೆ, ಅವು ಈರ್ನವಳ ಇಟ್ಟಂತ ಉಂಡು ಅಂತ ಬಜ್ಜೆ ಅಂತ ಹೇಳಿದರು. ನನ್ನ ಬಜ್ಜೆ ಇಲ್ಲದಿರ್ಬೋದು, ಆದರೆ ನನ್ನ ಮನಸ್ಸಿನ ಭಾವನೆ ಅದನ್ನು ಕ್ರೋಢೀಕರಣ ಮಾಡಿ ಈ ಜನಗಳ ಜೊತೆ ಬೆರೆತ ಕಾರಣ ಅದಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಪೇಪರೆಲ್ಲ ಒಂದು ಎರಡು ನಿಮಿಷ ಬಿಟ್ಟು ಕೊಡಿ ಅಣ್ಣ, ದಯವಿಟ್ಟು ಆಮೇಲೆ ಕೊಡಿ, ಈಗ ಕೊಡಬೇಡಿ. ಆದ ಕಾರಣ ಎಲ್ಲ ಒಂದು ಕಡೆ ನನಗೆ ತುಂಬ ನೋವಿದೆ. ನನ್ನನ್ನು ನಾನು ಎಂಥ ಮನುಷ್ಯ ನೋಡಿ, ಜನ್ಮಭೂಮಿ ಸುಳ್ಯ, ಕರ್ಮಭೂಮಿ ಪುತ್ತೂರು, ನನ್ನ ಕೆಲಸ ಕಾರ್ಯಗಳ ವ್ಯವಸ್ಥೆ ಇಡೀ ದೇಶದಾದ್ಯಂತ ಯಾರಿಂದಾಗಿ ಆಯಿತು? ಈ ಸಮಾಜದ ಎಲ್ಲ ಜನ, ಸುಳ್ಯ ಕ್ಷೇತ್ರದ ಎಲ್ಲ ಜನರ ಆಶೀರ್ವಾದ ನನ್ನನ್ನು ಎಲ್ಲ ಕಡೆ ತಲುಪಿಸಿದೆ ಅಂತ ಹೇಳುವಂಥ ಭಾವನೆ ನನ್ನಲ್ಲಿದೆ. ಅದಕ್ಕಾಗಿ ಯಾವುದೇ ಸಮಾಜದ ಕೆಲಸ ಕಾರ್ಯಗಳಲ್ಲಿ ಅದ್ಭುತವಾಗಿ ಪಾಲ್ಗೊಳ್ಳಬೇಕು ಅಂತ ಹೇಳುವಂಥ ಆ ವ್ಯವಸ್ಥೆಗಳನ್ನು ನಾನು ಹಿಂದಿಂದ ಮಾಡಿಕೊಂಡು ಬಂದೇನೆ. ಸುರೇಶ್ ಬೈಲ್ರವರು ಹೇಳ್ತಾ ಇದ್ರು ಈಗ, ಸರಿ ಏನು ಫಣೀತ್ ಪಾತ್ರನ ಜಾಸ್ತಿ ಅಣ್ಣ ಅಂತೇಳಿ. ಈಗ ಜಾಸ್ತಿ ಮಾತಾಡೋರು ಇರೋರು, ಕೆಲಸ ಕಡಿಮೆ ಮಾಡುವವರೇ ಇರೋದು. ಅದಕ್ಕಾಗಿ ನೀವು ಜಾಸ್ತಿ ಮಾತಾಡಿದ್ರು ಜಾಸ್ತಿ ಕೆಲಸ ಮಾಡಿದ್ರಲ್ಲ ಸುರೇಶರೇ, ಆದ ಕಾರಣ ನಿಮ್ಮದು ಜಾಸ್ತಿ ಅಂತ ನಾನು ಒಪ್ಪಿಕೊಳ್ಳುವುದಿಲ್ಲ. ನೀವು ಒಪ್ಕೊಳ್ತೀರಾ? ಇಲ್ಲಲ್ಲ. ಯಾಕೆ ಸುಮ್ಮನೆ ಕೂತಿದ್ದೀರಿ? ಅವರ ಜೊತೆ ಇನ್ನು ಯಾವತ್ತು ದುಡಿಬೇಕಲ್ಲ ನೀವು. ಪ್ರಾಯಶಃ ನನಗೆ ಅನಿಸಿದೆ, ಸುಳ್ಯ, ಪುತ್ತೂರು, ಬೆಳ್ತಂಗಡಿ, ಮಂಗಳೂರಿನಲ್ಲಿ ಎಲ್ಲ ನಮ್ಮ ಸಮುದಾಯದ ಕಟ್ಟಡಗಳು ಮತ್ತೊಂದು ಎಲ್ಲವೂ ಇದೆ. ಹೊಸ ತಾಲೂಕಾದ ಕೂಡಲೇ ತಾಲೂಕಿನಲ್ಲಿ ಒಂದು ಇರಬೇಕು ಅಂತ ಹೇಳುವಂಥ ಭಾವನೆ ಬಂತಲ್ಲ, ಇದು ಅದ್ಭುತ ಭೋಜೇಗೌಡ್ರೆ. ಕಡಬ ತಾಲೂಕಿನಲ್ಲಿ ಶೇಕಡ ಎಪ್ಪತ್ತೈದಕ್ಕಿಂತ ಮೇಲೆ ಒಕ್ಕಲಿಗ ಸಮಾಜದವರೇ ಇದ್ದಾರೆ, ಎಪ್ಪತ್ತೈದಕ್ಕಿಂತ ಮೇಲೆ. ಈ ತಾಲೂಕು ಪಂಚಾಯತ್ ಇರ್ಬೋದು, ಮತ್ತೊಂದಿರ್ಬೋದು, ಮುಂದಿನ ದಿನಗಳಲ್ಲಿ ಬೈಫರ್ಕೇಟ್ ಆದರೆ ಇಲ್ಲಿ ತಾಲೂಕು ಪಂಚಾಯತ್ ಗೌಡ ಸಮಾಜದ ಅಧ್ಯಕ್ಷನೇ ಆಗ್ತಾನೆ, ಬೇರೆಯವರು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯಲ್ಲಿರುವಂಥ ತಾಲೂಕು ಇದಾಗಿದೆ. ಸುಳ್ಯದಿಂದ ಒಂದು ನಾಲ್ಕೈದು ಗ್ರಾಮಗಳು, ಪುತ್ತೂರಿಂದ ಒಂದಷ್ಟು ಗ್ರಾಮಗಳು ಸೇರಿ ಗೌಡ್ರಿಗಾಗಿಯೇ ನಿರ್ಮಾಣವಾದಂಥ ಕಡಬ ತಾಲೂಕು ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಪ್ರಾಯಶಃ ಕಡಬ ತಾಲೂಕು ರಚನೆಯಲ್ಲಿ ನಂದು ಒಂದು ಪಾಲಿದೆ, ನೀವು ಆರಿಸಿ ಕಳಿಸಿದವರದ್ದು ಒಂದು ಪಾಲಿದೆ, ಇದನ್ನು ಒಂದು ತಾಲೂಕನ್ನಾಗಿ ಪರಿವರ್ತನೆ ಮಾಡಬೇಕು ಅಂತ ಹೇಳುವಂಥದ್ದು. ಆದ ಕಾರಣ ಇದನ್ನೆಲ್ಲವನ್ನು ನೋಡಿದರೆ ನಮಗೆ ಅನಿಸ್ತದೆ, ಈ ಸಮಾವೇಶ ಒಂದು ಈ ಭಾಗದ ಎಲ್ಲ ಸಮುದಾಯದವರಿಗೆ, ಕೇವಲ ಗೌಡ ಸಮುದಾಯದವರ, ಒಕ್ಕಲಿಗ ಸಮುದಾಯದವರಿಗೆಲ್ಲ, ಎಲ್ಲ ಸಮುದಾಯರಿಗೆ ಕೊಡುವಂಥ ಒಂದು ಕೊಡುಗೆ. ಆದರೆ ಇಡೀ ಜಿಲ್ಲೆಯ ಲೆಕ್ಕದಲ್ಲಿ ಈ ಸಮುದಾಯದ ಅಡಿಗಲ್ಲು ಹಾಕುವಂಥ ಪ್ರಾರಂಭೋತ್ಸವ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಪಕ್ಷ ಇರಲಿ, ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿರುವಂಥ ಗೌಡ ಸಮುದಾಯವನ್ನು ಅದಕ್ಕೆ ರೆಪ್ರೆಸೆಂಟೇಷನ್ ಕೊಡುವಂಥ, ಆ ಕೊಡಬೇಕು ಅಂತ ಹೇಳುವಂಥ ಒಂದು ಭಾವನೆ ಬೇರೆ ಬೇರೆ ರಾಜಕೀಯ ಪಕ್ಷದ ಸಂಘಟನೆಗಳ ಅವರಿಗೆ ಬರಲಿ ಅಂತ ಹೇಳುವಂಥ ಒಂದು ಸಂದೇಶವನ್ನು ಕೊಡುವಂಥ ಒಂದು ವೇದಿಕೆ ಇದಾಗಿದೆ. ನಾನು ಕೇಳಿದೆ, ಎಷ್ಟು ಚೇರ್ ಹಾಕಿದ್ದೀರಿ ಅಂತ ಹೇಳಿ. ಅವ್ರು ಹೇಳಿದರು ಸುಮಾರು ಎಂಟು ಸಾವಿರ ಚೇರ್ ತಂದೇವೆ, ಆರು ಸಾವಿರ ಅಲ್ಲ ಸರ್, ಆರು ಸಾವಿರ ಹಾಕಿದ್ದೇವೆ ಅಂತೇಳಿ. ನನಗೆ ಅನಿಸ್ತದೆ ಅದಕ್ಕಿಂತಲೂ ಜಾಸ್ತಿ ಹೊರಗೆಲ್ಲ ಜನ ಇದ್ದಾರೆ.
ಒಂದು ಗ್ರಾಮೀಣ ಪ್ರದೇಶದಲ್ಲಿ ಐನೂರು ಜನ ಸೇರಿಸೋದು ಅಂತ ಹೇಳಿದರೆ ಕಷ್ಟ. ನಾನು ಧರ್ಮಪಾಲನಾಥ ಸ್ವಾಮೀಜಿಯವರು ಹೇಳ್ತಾ ಇದ್ದೆ, ಮೇಲೆ ಆದರೆ ಅಂದರೆ ಘಟ್ಟದ ಮೇಲೆ ಅಂತ ನಾವು ಕರೆಯುವಂಥದ್ದು ಬೇರೆ ಭಾಗಗಳನ್ನು, ಘಟ್ಟದ ಮೇಲೆ ಆದರೆ ಸಾಕಷ್ಟು ಜನ ಹತ್ತಿರ ಇರುವವರೆಲ್ಲ ಬಂದುಬಿಡ್ತಾರೆ. ಇಲ್ಲಿ ದೂರ ದೂರ ಮನೆ ಮತ್ತೊಂದಾದ ಕಾರಣ ಇಲ್ಲಿ ಜನ ಸೇರಿಸುವುದು ಅಂತ ಒಂದು ಸವಾಲಿನ ಸಂಗತಿಗಳು. ಇವತ್ತು ಆ ಕೆಲಸ ಕಾರ್ಯಗಳನ್ನು ನಾವು ಅತ್ಯಂತ ಯಶಸ್ವಿಯಾಗಿ ಮಾಡುವಂಥ ಇದನ್ನು ಮಾಡಿದ್ದೇವೆ ಅಂತ ಹೇಳುವಂಥ ಮಾತು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆದ್ದೇನೆ, ಇಷ್ಟಪಡ್ತಾ ಇದ್ದೇನೆ. ನಾನು ಇದಕ್ಕೆ ಒತ್ತಡ ಹಾಕುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇನೆ. ಮುಂದಿನ ದಿವಸದಲ್ಲಿ ಸಮುದಾಯಕ್ಕೆ ಬೇಕಾದಂಥ ಮೂಲ ಸವಲತ್ತುಗಳನ್ನು ಸಮುದಾಯವೇ ಕೊಡ್ತದೆ, ಆದರೆ ಸಮಾಜಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಕೊಡುವಂಥದ್ರಲ್ಲಿ ಕೂಡ ನಾವು ಅಷ್ಟೇ ಮುಂದಿರಬೇಕು. ಯಾಕೆ ಕೆದಂಬಾಡಿ ರಾಮೇಗೌಡರ ಫೋಟೋ ಹಾಕಿದ್ದೇವೆ ಹೇಳಿ? ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮ ಪ್ರಾರಂಭ ಮಾಡಿದ್ದೆ ಕೆದಂಬಾಡಿ ರಾಮಯ್ಯ ಗೌಡರು ಮತ್ತು ಗುಡ್ಡಮನೆ ಅಪ್ಪಯ್ಯ ಗೌಡರು ಸಾವಿರದ ಎಂಟುನೂರ ಮೂವತ್ತೇಳರಲ್ಲಿ. ಚರಿತ್ರೆಯಲ್ಲಿ ನಾವು ಓದ್ತಾ ಇದ್ದೇವೆ ಸಾವಿರದ ಒಂಬೈನೂರ ಐವತ್ತೇಳು ಸ್ವಾತಂತ್ರ್ಯ ಸಂಗ್ರಾಮ ಪ್ರಾರಂಭ ಆಯಿತು ಅಂತ ಹೇಳಿ. ಅದಕ್ಕಿಂತ ಇಪ್ಪತ್ತು ವರ್ಷಗಳ ಹಿಂದೆ ಅಶ್ವಥ್ ನಾರಾಯಣರೇ, ಅದಕ್ಕಿಂತ ಇಪ್ಪತ್ತು ವರ್ಷಗಳ ಹಿಂದೆ ಒಕ್ಕಲಿಗ ಸಮಾಜದ ಕೆದಂಬಾಡಿ ರಾಮಯ್ಯಗೌಡರು ದಕ್ಷಿಣ ಕನ್ನಡದ ಕೆಳಗಿನ ಭಾಗದಲ್ಲಿ, ಗುಡ್ಡಮನೆ ಅಪ್ಪಯ್ಯಗೌಡರು ಮತ್ತು ಅವರ ಜೊತೆ ಬೇರೆ ಬೇರೆ ಲಿಂಗರಾಜ ಅರಸು ಬಾಕಿಯವರೆಲ್ಲ ಸೇರಿಕೊಂಡು ನಮ್ಮ ಮಡಿಕೇರಿ ಭಾಗದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮವನ್ನು ಪ್ರಾರಂಭ ಮಾಡಿ ಬಲಿದಾನ, ಬ್ರಿಟಿಷರ ನೇಣುಗಮಕ್ಕೆ ಬಲಿದಾನ ಏರಿ ಈ ದೇಶಕ್ಕೆ ಒಕ್ಕಲಿಗ ಸಮುದಾಯದ ನಾಯಕರು ಸ್ವಾತಂತ್ರ್ಯ ಸಂಗ್ರಾಮವನ್ನು ಪ್ರಾರಂಭ ಮಾಡಿದ್ರು. ಆದ ಕಾರಣ ಚರಿತ್ರೆಗಳು ಬದಲಾಗಬೇಕು. ಚರಿತ್ರೆಗಳಲ್ಲಿ ಪ್ರಾರಂಭೋತ್ಸವ ಗುಡ್ಡಮನೆ ಅಪ್ಪಯ್ಯ, ನಾವು ಅಂಥ ಸಮಾಜಕ್ಕೆ ಸೇರಿದವರು. ಆದ ಕಾರಣ ನಾವು ನಮಗೆ ಯಾಕೆ ಕೀಳರಿಮೆ? ನಮಗೆ ಯಾರಿಗೂ ಕೀಳರಿಮೆ ಅಗತ್ಯ ಇಲ್ಲ. ಎಂತೆಂಥವರಿದ್ದಾರೆ. ಸನ್ಮಾನ್ಯ ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿ ಆದರು ಸ್ವಾಮಿ, ಈ ದೇಶದ ಪ್ರಧಾನಮಂತ್ರಿ ಆದರೂ ಒಬ್ಬ ಒಕ್ಕಲಿಗ ಗೌಡ ನಮಗೆ ಹೆಮ್ಮೆ ಅಲ್ವಾ? ಆದ ಕಾರಣ ನಾವೇನು ಸಣ್ಣವರು ಅಂತ ತಿಳ್ಕೊಂಡಿದ್ದಾರೆ ಯಾರು? ಅಗತ್ಯ ಇಲ್ಲ. ನಾಡಪ್ರಭು ಕೆಂಪೇಗೌಡ ಇವತ್ತು ಆಡಳಿತ ಸೂತ್ರ ಏನಾದರೂ ಹೊಸ ಆ ಸಮಾಜಕ್ಕೆ ಕೊಟ್ಟಿದ್ರೆ ಅದು ನಾಡಪ್ರಭು ಕೆಂಪೇಗೌಡ, ನಮ್ಮ ಸಮುದಾಯದವರವರು. ಇವತ್ತು ಸ್ಮಾರ್ಟ್ ಸಿಟಿ ಕಾನ್ಸೆಪ್ಟ್ ನಾವೆಲ್ಲ ಭಾರಿ ಜೋರಲ್ಲಿ ಅನುಷ್ಠಾನ ಮಾಡ್ತಾ ಇದ್ದೇವೆ. ಬ್ಯಾಂಗ್ಳೂರು, ಮಂಗಳೂರು ಎಲ್ಲ ಕಡೆಗಳಲ್ಲಿ smart city smart city concept ಕೊಟ್ಟವರು ಯಾರು? ಆ ಊರಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು, ರಸ್ತೆಗಳು, ನಿಮ್ಮ ಉದ್ಯೋಗಕ್ಕೆ ಬೇಕಾದಂಥ ಬೇರೆ ಬೇರೆ ವ್ಯವಸ್ಥೆಗಳು, ಎಲ್ಲಿ ಆ ಭಾಗಕ್ಕೆ ಬೇಕಾದಂಥ ಒಂದು ಒಳ್ಳೆ ವಾತಾವರಣ ನಿರ್ಮಾಣಕ್ಕೆ ಬಂದ್ ಮಾಡಬೇಕಾದಂಥ ಉದ್ಯಾನವನಗಳು, ಕುಡಿಯುವ ನೀರಿನ ವ್ಯವಸ್ಥೆಗಳು ಎಲ್ಲವನ್ನ ಇದೇ ರೀತಿ ಇರಬೇಕು ಅಂತ ಹೇಳಿ ನಮ್ಮ ಕ್ಯಾಪಿಟಲ್ ಬ್ಯಾಂಗ್ಳೂರನ್ನು ಒಂದು ಆದರ್ಶ ನಗರವನ್ನಾಗಿ ಪರಿವರ್ತನೆ ಮಾಡಿದ್ರು ನಮ್ಮ ಸಮಾಜದ ಒಕ್ಕಲಿಗ ಸಮಾಜದ ಆ ನಾಡಪ್ರಭು ಕೆಂಪೇಗೌಡರು ಆದ ಕಾರಣ ನಾವು ಯಾರು ಹಿಂದೇಟು ಹಾಕುವಂಥದ್ದು ಅಗತ್ಯಗಳಿಲ್ಲ. ಸಮಾನತೆ ಬಗ್ಗೆ ಮಾತಾಡ್ತೀವಿ ನಾವು ಇವತ್ತು. ಸಮಾನತೆ, ಆ ಜಾತಿ, ಈ ಜಾತಿ, ಮೇಲ್ಜಾತಿ, ಕೆಳಜಾತಿ ಅಂತ ಹೇಳಿ ದೇಶದವರು ಮತ್ತೊಬ್ಬರು ಪರವರು ಪರವೂರಿನವರು ಅಂತ ಹೇಳ್ತೀವಿ. ಆದರೆ ಒಬ್ಬ ಕವಿ, ರಾಷ್ಟ್ರ ಕವಿಯಾಗಿ ನಮ್ಮ ಕುವೆಂಪುರವರು ಜಗತ್ತಿಗೆ ವಿಶ್ವ ಮಾನವ ಸಂದೇಶವನ್ನು ಕೊಟ್ಟಿರೋದು ಅದು ಒಕ್ಕಲಿಗ ಸಮಾಜದವರು. ನಾವು ಸ್ವಾಮಿ ಒಕ್ಕಲಿಗ ಸಮಾಜದ ಸಮಾನತೆ, ಆಡಳಿತ, ಸ್ವಾತಂತ್ರ್ಯ ಸಂಗ್ರಾಮ ಇದನ್ನೆಲ್ಲವನ್ನು ಮಾಡುವುದಕ್ಕಿಂತ ಹೆಚ್ಚಾಗಿ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಜಾತಿ ಮತ ಯಾವುದನ್ನು ನೋಡಿಲ್ಲ. ಸುಮಾರು ನಾನ್ನೂರ ಎಪ್ಪತ್ತೈದು ವಿದ್ಯಾಕ್ಷೇತ್ರಗಳನ್ನು ಹೊಂದಿದೆ, ಆಸ್ಪತ್ರೆಗಳನ್ನು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ಹೊಂದಿದೆ. ಕಣ್ಣಿಲ್ಲದವರಿಗೆ ಕಣ್ಣು ಕೊಡುವಂಥ ಆ ವಿದ್ಯಾಕ್ಷೇತ್ರಗಳನ್ನು ತಯಾರು ಮಾಡಿದೆ. ನೀವು ನೋಡಿರ್ಬೋದು, ಅದ್ಭುತವಾದಂಥ ಕೆಲಸ ಕಾರ್ಯಗಳು ಇವತ್ತು ಮಾಡಿದೆ. ಜಾತಿ ಮತ ನೋಡಲಿಲ್ಲ. ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಉಚಿತ ವಿದ್ಯಾಭ್ಯಾಸವನ್ನು ಕೊಡುವಂಥದ್ದು, ನಮ್ಮ ಸಮಾಜದ ಆ ವಿದ್ಯಾರ್ಥಿಗಳಿಗೆ higher education, medical education, engineering ಎಜುಕೇಷನಲ್ಲಿ ಒಂದು ಕೊಡುವಂಥದ್ದು. ನಾನು ಯಾಕೆ ಹೇಳಿದೆ, ಇದೊಂದು ಸಮಾಜದ ಸಭೆ ಆದ ಕಾರಣ ನಾನು ಹೇಳ್ತಾ ಇದ್ದೇನೆ. ನಮ್ಮ ಸಮಾಜದ ಪ್ರತಿಯೊಬ್ಬ ಆ ಕೂಲಿ ಕೆಲಸ ಮಾಡುವುದರಿಂದ ಹಿಡಿದು ಈ ದೇಶದ ಯಾವುದೇ ಪ್ರಮುಖ ಸ್ಥಾನದಲ್ಲಿ ಕೂತವು ಕೂಡ ಯಾವತ್ತೂ ಕೂಡ ನಾನು ಸ್ವಲ್ಪ ಸಣ್ಣವ ಅಂತ ಹೇಳುವಂಥ ಮನಸ್ಸಿನ ಭಾವನೆ ಬಿಟ್ಟು ಬಿಡಿ. ಈ ದೇಶಕ್ಕೆ ಎಲ್ಲವನ್ನ ಕೊಡುವುದರಲ್ಲಿ ಆ ಮುಂಚೂಣಿಯಲ್ಲಿ ನಿಂತಂಥ ಒಂದು ಸಮಾಜ ಅದು ಒಕ್ಕಲಿಗ ಸಮಾಜ. ನನಗೆ ಹೆಮ್ಮೆ ಆಗ್ತಾ ಇದೆ. ಹಲವಾರು ಸಂದರ್ಭದಲ್ಲಿ ಬೇರೆ ಬೇರೆ ತೊಂದರೆ ಆಗುತ್ತೆ. ನಾನು ಮುಖ್ಯಮಂತ್ರಿ ಆಗಿದ್ದೆ, ಅಶ್ವಥ್ ನಾರಾಯಣರ ಮೆಲ್ಲ ನಗಾಡಲಿಕ್ಕೆ ಶುರು ಮಾಡಿದರು. ಆದಿಚುಂಚನಗಿರಿ ಮಹಾಸಂಸ್ಥಾನದ ನಮ್ಮ ಭೈರವೇಕ ಬಾಲಗಂಗಾಧರ ಸ್ವಾಮೀಜಿಯವರ ಒಂದು ಅದ್ಭುತ ಕಾರ್ಯಕ್ರಮ ಬ್ಯಾಂಗ್ಳೂರಿನಲ್ಲಿ ನಡೀತು. ಸುಮಾರು ನಾಲ್ಕು ಲಕ್ಷ ಜನ ಸೇರಿದ್ರು. ನಾಲ್ಕು ಲಕ್ಷ, ಒಂದೆರಡು ಲಕ್ಷ ಅಲ್ಲ, ನಾಲ್ಕು ಲಕ್ಷ ಜನ ಸೇರಿದ್ರು. ನಾನು ಮುಖ್ಯಮಂತ್ರಿಯಾಗಿದ್ದೆ. ನಮ್ಮ ಒಕ್ಕಲಿಗ ಸಂಘದ ಎಲ್ಲ ನಾಯಕರು ಸೇರಿಕೊಂಡು ಇದನ್ನು ಸಮಾರಂಭವನ್ನು ಮಾಡಿದ್ದೆವು. ಸಮಾರಂಭದ ಭಾಷಣದಲ್ಲಿ ಒಂದು ಮಾತು ನಾನು ಹೇಳಿದೆ. ನಾನು ಒಕ್ಕಲಿಗ ಸಮಾಜದಿಂದ ಹುಟ್ಟಿ ಆದಿಚುಂಚನಗಿರಿ ಸ್ವಾಮೀಜಿಯವರ ಆಶೀರ್ವಾದ ಪಡೆದು ನಾನು ರಾಜ್ಯದ ಮುಖ್ಯಮಂತ್ರಿ ಆದೆ ಅಂತ ಹೇಳಿದ್ದು ನನ್ನ ಸ್ಥಾನಕ್ಕೆ ಮುಳುವಾಯ್ತು, ಇಳಿಯಪ್ಪ ಅಂತ ಹೇಳಿದರು. ಇದು ಇದೆ, ಸಾಧಕ ಬಾಧಕಗಳಿದೆ, ಆದರೆ ಇದನ್ನು ಧೈರ್ಯವಾಗಿ ಎದುರಿಸುವಂಥ ಕೆಲಸ ಬೇಕು, ತಾಕತ್ತು ಬೇಕು. ನಾನು ಖಂಡಿತವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಕನಸುಗಳು ಯಾವತ್ತೂ ಸಾಧನೆಗಳಿಗೆ ಆಧಾರ ಸ್ತಂಭ ಆಗಲ್ಲ. ಮನಸ್ಸುಗಳು ಯಾವತ್ತೂ ಸಾಧನೆಗಳಿಗೆ ಆಧಾರ ಸ್ತಂಭ ಆಗುತ್ತೆ. ನಿಮ್ಮ ಮನಸ್ಸಿಂದ ಇಂಥದ್ದು ಮಾಡಬೇಕು ಅಂತ ಆ ಅಡಿಗೆಲ್ಲ ಹಾಕಿದರೆ ಅದಾಗುತ್ತೆ. ಕನಸು ಕಟ್ಟಿಕೊಂಡು ನಾವು ಅದು ಮಾಡಬೇಕು, ಮುಂದೆ ಇದು ಮಾಡಬೇಕು ಅಂತ ಸುರೇಶರು ಮಾಡಿದಂಗೆ ಮಾಡಬೇಕು. ನಾನು ಅಧ್ಯಕ್ಷ ಆಗಿದ್ದೇನೆ, ಅಧ್ಯಕ್ಷ ಆದಮೇಲೆ ಅವರಿಗೆ ಯಾವತ್ತೂ ಕನಸು ಬಿದ್ದಿಲ್ಲ ಇಂಥದ್ದು ಕಟ್ತೇನೆ ಅಂತ ಹೇಳಿ. ಆದರೆ ಕಟ್ಟಬೇಕು ಅಂತ ಅವರ ಮನಸ್ಸು ನಿಶ್ಚಯ ಮಾಡ್ತು, ಅವರ ಮನಸ್ಸು ನಿಶ್ಚಯ ಮಾಡ್ತು. ಈ ಸಮಾಜದಲ್ಲಿ ಹುಟ್ಟಿದಂಥ ನಾನು ಈ ಸಮಾಜದ ಒಂದು ಸಂಘಟನೆಗೆ ಒಂದು ವೇದಿಕೆ ತಯಾರು ಮಾಡುವಂಥದ್ದರ ಜವಾಬ್ದಾರಿ ನನಗೆ ಬಂದ ಮೇಲೆ ಆ ವೇದಿಕೆಗೆ ಸರಿಯಾದ ರೀತಿ ಅಧ್ಯಕ್ಷ ನಾನು ಆಗಬೇಕು ಅಂತ ಹೇಳಿ ಒಂದು ಸೂಪರ್ ಅಧ್ಯಕ್ಷರಾಗಿದ್ದಾರೆ ಸನ್ಮಾನ್ಯ ಸುರೇಶರು ಅಂತ ಹೇಳುವಂಥದ್ದಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಬಂಧುಗಳೇ, ಕೆಲಸ ಮಾಡುವವರಿಗೆ ಬೆನ್ತಟ್ಟಬೇಕು. ಹಿಂದಿನಿಂದ ಮಾತಾಡುವ ನೂರಾರು ಜನಗಳಿರ್ತಾರೆ. ನಾನೊಬ್ಬ ರಾಜಕೀಯ ವ್ಯಕ್ತಿಯಾಗಿ ರಾಜಕೀಯ ಕ್ಷೇತ್ರದಲ್ಲಿ ಒಂದನ್ನು ಬಾರಿ ಸ್ಪಷ್ಟವಾಗಿ ನಿಶ್ಚಯ ಮಾಡಿದ್ದೇನೆ. ದೇವರು ಬಾಯಿ ಒಂದೇ ಕೊಟ್ಟದ್ದು, ಮೂಗು ಒಂದೇ ಕೊಟ್ಟದ್ದು, ಕಿವಿ ಎರಡು ಕೊಟ್ಟಿದ್ದಾರೆ.
ಒಳ್ಳೆಯದನ್ನು ಎರಡರಲ್ಲಿ ಕೇಳು, ಕೆಟ್ಟದ್ದನ್ನು ಒಂದರಿಂದ ಕೇಳಿ ಇನ್ನೊಂದರಲ್ಲಿ ಬಿಟ್ಟು ಬಿಡು. ಅದಕ್ಕೆ ಯಾವುದೇ ಪ್ರತಿರೋಧಗಳನ್ನು ಮಾಡುವಂಥ ರಾಜಕಾರಣ ಮಾ ಆದರೆ ಅದು ನಡೆಯುವುದಿಲ್ಲ ಇವತ್ತು, ನನಗೆ ಗೊತ್ತಿದೆ ಅದು ನಡೆಯುವುದಿಲ್ಲ. ಹರಕು ನಾಲಕೆ, ಚೀಲ ತುಂಬ ದುಡ್ಡು, ಗುಂಪುಗಾರಿಕೆ, ಇದರಿಂದೇ ರಾಜಕೀಯ ನಡೀತದೆ ಅಂತ ಗೊತ್ತಿದೆ. ಅದರ ಪ್ರಜಾಪ್ರಭುತ್ವದಲ್ಲಿ ರಾಜಕಾರಣ ಬೇಕೇ ಬೇಕು. ನಾನು ಆದ ಕಾರಣ ಬಾಕಿ ಎಲ್ಲದಕ್ಕಿಂತ ನನ್ನದು ಒಳ್ಳೆಯದು ಅಂತ ಹೇಳಿ ನನ್ನದರಲ್ಲಿ ಇರುವಂಥ ಪ್ರಯತ್ನಗಳನ್ನು ನಾನು ಮಾಡ್ತಾ ಇದ್ದೇನೆ ಗುರುಗಳೇ. ಇದನ್ನು ಮಾಡ್ತಾ ಇದ್ದೇವೆ. ಸಮಾಜದ ಮುಂದೆ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ನನ್ನ ಸಮಾಜ, ನನ್ನ ಪಕ್ಷ ನನಗೆ ಎಲ್ಲವನ್ನ ಕೊಟ್ಟಿದೆ. ಮೂವತ್ತು ವರ್ಷಗಳ ಕಾಲ ನಾನು ಎಲ್ಲ ಸ್ಥಾನಗಳನ್ನು ಅಲಂಕರಿಸುವಂಥದ್ದಾಗಿದೆ. ವ್ಯವಸ್ಥೆಗಳು ಬದಲಾಗಬೇಕು. ಹೇಗೆ ಹೊಸ ವ್ಯವಸ್ಥೆ, ಸುರೇಶ್ರಂಥವರ ಹೊಸ ವ್ಯವಸ್ಥೆ ಬಂದಾಗ ಹೊಸತನಕ್ಕೆ ನಾಂದಿ ಆಡ್ತದ. ಸಮಾಜದಲ್ಲಿ ಕೂಡ ಸಾಮಾಜಿಕ ಪರಿವರ್ತನೆ ಆಗಬೇಕು, ದೇಶದಲ್ಲಿ ಕೂಡ ಸಾಮಾಜಿಕ ಪರಿವರ್ತನೆ ಆಗಬೇಕು. ಆ ದೇಶದಲ್ಲಿ ಸಾಮಾಜಿಕ ಪರಿವರ್ತನೆ ಆಗಬೇಕಾದ್ರೆ ಹೊಸ ಆ ಬ್ಲಡ್ಗಳಿಗೆ ನಾವು ಬರಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಈ ದೇಶದಲ್ಲಿ ಅರುವತ್ತು ಶೇಕಡ ಜನ ನಲವತ್ತು ವರ್ಷಕ್ಕಿಂತ ಕೆಳಗಿನವರಿದ್ದಾರೆ. ಮಾಧವಣ್ಣ, ನಮ್ಮದು ನಿಮ್ಮದೆಲ್ಲ ಕಾಲ ಮುಗೀತು, ಇನ್ನು ಆ ಯುವಕರ ಕಾಲ ಬರಬೇಕು ಅಂತ ಕಾಲ ಬರಬೇಕು ಅಂತ ಹೇಳಿದರೆ ಇಂಥವರನ್ನು ಅಧ್ಯಕ್ಷ ಮಾಡಬೇಕು. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೂಡ ಯುವಕರನ್ನು ಹುರಿದುಂಬಿಸುವಂಥ ಕೆಲಸ ಮಾಡಬೇಕು. ಈ ವೇದಿಕೆಯನ್ನು ನಾನು ಇನ್ನೊಂದಕ್ಕೆ ಉಪಯೋಗ ಮಾಡಿಕೊಳ್ತೇನೆ, ದಯವಿಟ್ಟು ಕ್ಷಮಿಸಿ ನನ್ನನ್ನು. ರಾಜಕಾರಣದಲ್ಲಿ ನನ್ನ ಎತ್ತರಕ್ಕೆ ಏರಿಸುವಂಥ ಕೆಲಸ ಸುಳ್ಯದ ಪುಣ್ಯ ಭೂಮಿಯಿಂದ ನೀವೆಲ್ಲ ಸೇರಿ, ಸುಳ್ಯದ ಸುಳ್ಯ ವಿಧಾನಸಭಾ ಕ್ಷೇತ್ರ ಇದಕ್ಕೆಲ್ಲ ಜನಾರ್ದನರು ಬಾಕಿಯವರೆಲ್ಲ ಕೂತಿದ್ದಾರೆ, ಇಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಎಲ್ಲ ಸ್ಥಾನಗಳನ್ನು ನನಗೆ ದೇವರು, ಹಿರಿಯರು, ಗುರುಗಳು, ನನ್ನ ಪಕ್ಷ ಎಲ್ಲವನ್ನ ಕೊಟ್ಟಿದೆ. ಚುನಾವಣಾ ರಾಜಕಾರಣದಿಂದ ನಿವೃತ್ತಿ ಆಗಬೇಕು ಅಂತ ನಿಶ್ಚಯ ಮಾಡಿದ್ದೇನೆ. ಹೊಸಬರಿಗೆ ಅವಕಾಶ ಕೊಡಬೇಕು ಎಂದು ನಾನು ಕಲ್ಪನೆ ಮಾಡಿದ್ದೇನೆ. ಇದಕ್ಕಾಗಿ ನನ್ನ ಮುಂದಿನ ದಿನ ನನ್ನ ಪಕ್ಷಕ್ಕಾಗಿ ದುಡಿಯುವಂಥದ್ದು ಮಾತ್ರ ಉಳಿದಿದೆ ಹೊರತು ಬಾಕಿ ಯಾವುದು ಉಳಿದಿಲ್ಲ. ಆದರೆ ಯಾವುದೇ ಸ್ಥಾನದಲ್ಲಿರಲಿ, ನಾನು ಹೋದಂಥ ಸ್ಥಾನ, ನಾನು ಹೆಜ್ಜೆ ಇಟ್ಟಂಥ ಜಾಗ, ನನಗೆ ಸಮಾಜದಿಂದ ಸಿಕ್ಕಿದಂಥ ಅನುಭವ, ಗುರುಗಳ ಆಶೀರ್ವಾದ, ಯಾರೇ ಎಲ್ಲೇ ಇದ್ದರೂ ಕೂಡ ಜನರ ಕೆಲಸ ಮಾಡಲಿಕ್ಕೆ ನಮಗೆ ಸಿಕ್ಕಿದಂಥ ಅನುಭವ ಸಾಕು, ಅದನ್ನು ಸಮರ್ಥವಾಗಿ ಮಾಡಬಲ್ಲೆ ಅಂತ ಹೇಳುವಂಥ ವಿಶ್ವಾಸ ಇದೆ, ಧೈರ್ಯ ಇದೆ. ಪ್ರಚಾರಕ್ಕೆ ಯಾವತ್ತೂ ಅಂಟಿಕೊಳ್ಳಿಲ್ಲ, ಗುಂಪುಗಾರಿಕೆ ಯಾವತ್ತೂ ಮಾಡಿಲ್ಲ. ಒಬ್ಬ ರಾಜಕಾರಣಿಯಾಗಿ ಮುಖ್ಯಮಂತ್ರಿ ಕೂಡ ಹತ್ತು ಜನರನ್ನು ಒಟ್ಟಿಗೆ ಸೇರಿಸಿಕೊಂಡು ಬರಲಿಲ್ಲ. ವ್ಯಕ್ತಿಯಾಗಿ ಕೆಲಸ ಮಾಡುವಂಥದ್ದು, ವ್ಯಕ್ತಿಯಾಗಿ ಸಮಾಜಕ್ಕೆ ಶಕ್ತಿ ಆಗಬೇಕಾದ ನಮ್ಮ ಧರ್ಮ ಆಗಿದೆ. ವ್ಯಕ್ತಿಯಾಗಿ ಸಮಾಜಕ್ಕೆ ಶಕ್ತಿ ಆಗ್ತಾ ಇದ್ದಾರೆ ಸುರೇಶ್ ಬೇಲು. ಇಂಥವರ ಆ ಒಳ್ಳೆತನದನ್ನು ನಾವು ಆರಿಸಿಕೊಂಡು ನಾವು ಮುಂದೆ ಹೆಜ್ಜೆ ಇಡಬೇಕಾದಂಥ ಕೆಲಸ ಆಗಬೇಕಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಹೆಚ್ಚೇನು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಇವತ್ತು ಈ ವೇದಿಕೆ ಈ ಭಾಗದ ಸಮಸ್ತ ಜನರಿಗೆ, ನಾನು ಯಾವುದೇ ಜಾತಿವಾದಿ ಅಲ್ಲ, ಆದರೆ ಯಾವ ಸಮಾಜದಲ್ಲಿ ಹುಟ್ಟಿದ್ದೇನೆ ಗೌರವದಿಂದ ಗರ್ವದಿಂದ ಆ ಸಮಾಜದಲ್ಲಿ ಹುಟ್ಟಿದವ ಅಂತ ಹೇಳ್ತೇನೆ. ನನಗೇನು ಹೆದರಿಕೆ ಇಲ್ಲ. ಇತ್ತೀಚೆಗೆ ರಾಜಕಾರಣಿಗಳಿಗೆ ಬೇರೆ ಯಾವುದೇ ಒಂದು ವೇದಿಕೆಗೆ ಹೋದರೆ ನಾನು ಗೌಡ ಅಂತ ಹೇಳುವಂಥದ್ದು ಸ್ವಲ್ಪ ಹೆದರಿಕೆ ಆಗುವಂಥ ರೀತಿಯಲ್ಲುಂಟು. ಯಾರು ಹೆದರಬೇಕಾದಂಥ ಅಗತ್ಯಗಳಿಲ್ಲ. ಈ ಸಮಾಜದಲ್ಲಿ ನೀವು ಎಲ್ಲವನ್ನ ಪ್ರಾರಂಭ ಮಾಡಿದವರು, ಸ್ವಾತಂತ್ರ್ಯ ಸಂಗ್ರಾಮದಿಂದ ಹಿಡಿದು ಆಡಳಿತ ಸೂತ್ರಗಳಿಂದ ಹಿಡಿದು ಈ ದೇಶಕ್ಕೆ ವಿಶ್ವಮಾನವನ ಸಂದೇಶ ಕೊಟ್ಟು ಈ ದೇಶದ ಪ್ರಧಾನಿಯಾದ ಈ ದೇಶದ ಸರ್ವರನ್ನ ನ್ಯಾಯ ಒದಗಿಸಿಕೊಟ್ಟ ಆದಿಚುಂಚನಗಿರಿ ಮರ ಮಠದ ಭಕ್ತರಾದಂಥ ನಿಮಗೆ ಯಾವುದೇ ಹೆದರಿಕೆ ಬೆದರಿಕೆ, ಯಾವುದೇ ಕೀಳರಿಮೆ ಇದರ ಅಗತ್ಯಗಳಿಲ್ಲ. ಶಕ್ತಿಶಾಲಿಯಾಗಿ ಎದ್ದು ನಿಲ್ಲಿ. ನಿಮಗೆ ಈ ಹಿರಿಯರು ಸಮಾಜಕ್ಕೆ ಮಾಡಿದಂಥ ಶಕ್ತಿ ನಮ್ಮ ಸಮಾಜದಲ್ಲಿ ನಡೀತಾ ಇದೆಯಲ್ಲ, ಅದು ನಮ್ಮ ಬೆನ್ನ ಹಿಂದಿದೆ. ನಾನು ಸುರೇಶರು ನಾನು ಪ್ರಾರ್ಥನೆ ಮಾಡ್ತೇನೆ, ಸುರೇಶರು ಮತ್ತು ಅವರ ತಂಡಕ್ಕೆ ದೇವರು ಇನ್ನೂ ಎಲ್ಲವನ್ನು ಕೊಡಲಿ. ಯಾಕೆಂತೇಳಿ ತುಂಬ ಜನ ಕೊಟ್ಟರೆ ಅವರೇ ಇಟ್ಕೊಳ್ತಾರೆ, ಇಂಥವರು ಕೊಟ್ಟರೆ ನಮಗೆಲ್ಲ ಕೊಡ್ತಾರೆ. ಆದ ಕಾರಣ ಸುರೇಶರಿಗೆ ಎಷ್ಟು ಕೊಡ್ತೀರಾ, ಎಷ್ಟು ಆಶೀರ್ವಾದ ಆಗುತ್ತಾ, ಅದೆಲ್ಲವೂ ನಮಗೆ ಬರ್ತದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಸೇರಿದಿರಲ್ಲ, ಯಾವಾಗಲೂ ಸೇರಬೇಕು, ಇವತ್ತು ಮಾತ್ರ ಅಲ್ಲ. ನಮ್ಮಲ್ಲಿ ಒಂದು ಕೊರತೆ ಇದೆ, ಯಾವುದಾದ್ರು ಪ್ರಾರಂಭೋತ್ಸವ, ಯಾವುದಾದ್ರು ಒಂದು ಜಾತ್ರೆ ಇದ್ದರೆ ಎಲ್ಲ ಜನ ಸೇರ್ತೀವಿ. ನಂತರದ ಕೆಲಸ ಕಾರ್ಯಗಳಲ್ಲಿ ಅವ ಆಯ ಮಲ್ಪಡಪ್ಪ, ಅವ ಮಾಡಲಿಯ, ಮತ್ತೆ ನೋಡಿಕೊಮ್ಮ, ಈಗೆಂತಕ್ಕೆ ನೀ ಅದಕ್ಕೆಲ್ಲ ಕೈ ಹಾಕೋದು, ಈ ರೀತಿಯ ಭಾವನೆ ಇದೆ. ಅದನ್ನು ಬಿಡಬೇಕು. ಯಾರದೋ ಒಬ್ಬ ನೇತೃತ್ವದಲ್ಲಿ ಪ್ರಾರಂಭ ಆಗಿರ್ಬೋದು, ನಮ್ಮೆಲ್ಲರ ಕೊಡುಗೆಗಳದು ಅದಕ್ಕೆ ಹೋಗಬೇಕು. ಶ್ರೀರಾಮ ಮಂದಿರ ಕಟ್ಟುವಾಗ ಇಟ್ಟಿಗೆ ಮತ್ತು ಐದು ರೂಪಾಯಿ ಕೊಟ್ಟೆವಲ್ಲ, ಯಾಕೆ ಕೊಟ್ಟೆವು ನಾವು? ನಂದು ಆ ಶ್ರೀರಾಮ ಮಂದಿರದಲ್ಲಿ ಒಂದು ಇಟ್ಟಿಗೆ ಇದೆ ಅಂತ ಹೇಳೋದಕ್ಕೆ ನಾವು ಕೊಟ್ಟಿದ್ದೇವೆ. ಇವತ್ತು ನಾವು ಹೆಮ್ಮೆಯಿಂದ ನಾಳ್ದು ಮಂದಿರ ಉದ್ಘಾಟನೆ ಆಗುತ್ತೆ, ಶ್ರೀರಾಮನ ಸನ್ನಿಧಿಗೆ ನಾವೆಲ್ಲ ಹೋಗ್ತೇವೆ. ನಮ್ಮ ಗುರುಗಳು ಹೋಗಬೇಕಾಗಿತ್ತು, ನಮ್ಮ ಗುರುಗಳು ಅಲ್ಲಿರಬೇಕಾಗಿ ಇವತ್ತು ಅಲ್ಲ, ಕೇದಾರನಾಥ ಅಲ್ಲ ಗುರುಗಳೇ, ಇವತ್ತು ಕೇದಾರನಾಥದಲ್ಲಿ ಗುರುಗಳು ಇರಬೇಕಾಗಿತ್ತು. ಅದರ ಪೂರ್ವ ನಿಯೋಜಿತ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ಬಾಕಿಯವರ ಜೊತೆ ಇರಬೇಕಾಗಿತ್ತು. ಆದರೆ ಗುರುಗಳು ತಿಳ್ಕೊಂಡಿದ್ದಾರೆ, ಅಲ್ಲಿಯ ದೇವರು ಶ್ರೀರಾಮ ಇದ್ದಾನೆ, ಇಲ್ಲಿಯ ನನ್ನ ಸಮಾಜದ ಎಲ್ಲ ವ್ಯಕ್ತಿಗಳಲ್ಲಿ ಕೂಡ ನಾನು ಶ್ರೀರಾಮನನ್ನು ಕಾಣ್ತೇನೆ ಅಂತ ಹೇಳುವಂಥ ಅದ್ಭುತವಾದಂಥ ಮನೋಭಾವದಿಂದ ಗುರುಗಳಲ್ಲಿ ಬಂದರೆ ಇದಕ್ಕೆ ನಾವು ಸಾರ್ಥಕ ಪಡಬೇಕು, ಇದಕ್ಕೆ ನಾವು ಹೆಮ್ಮೆ ಪಡಬೇಕು. ಆದ ಕಾರಣ ನೀವು ಮಾತಾಡಿದ್ದು ಜಾಸ್ತಿ ಆಗಿಲ್ಲ, ಈಗ ಹೆಚ್ಚು ಕೆಲಸ ಮಾಡಬೇಕು ಅಂತ ಸ್ವಲ್ಪ ಜಾಸ್ತಿ ಮಾತಾಡಿರ್ಬೋದು. ಆದ ಕಾರಣ ಹೆಚ್ಚು ಕೆಲಸ ಆಗಲಿ, ರಾಜಕಾರಣಿಗಳು ಮಾತಾಡೋದು ಜಾಸ್ತಿ, ವೇದಿಕೆಯಲ್ಲಿ ಮಾತ್ರ ನನಗೆ ಅಂತ ಕೇಳಿದರೆ ಇಲ್ಲ ಅದು ನಿಮಗೆ ಅಂತ ಹೇಳುವಂಥ ಪದ್ಧತಿ ಇದೆ. ಅಂಥದ್ದಾಗದೆ ಕಡಬದಲ್ಲಿ ಈ ಒಂದು ಗೌಡ ಸಮಾಜ ಇದು ಅದ್ಭುತ ಸಮಾಜವಾಗಿ ಮೂಡಿ ಬರಲಿ, ಎಲ್ಲ ಸಮಾಜದವ್ರನ್ನ ಒಟ್ಟಿಗೆ ತಗೊಂಡು ಹೋಗುವಂಥ ಕೆಲಸ ಮಾಡಲಿ, ಎಲ್ಲ ಸಮಾಜಕ್ಕೆ ಒಂದು ಸೂತ್ರಗಳನ್ನು ಕೊಡುವಂಥ ಒಂದು ಸಮಾಜವಾಗಿ ಸಂಘಟನೆಯಾಗಿ ಪರಿವರ್ತನೆ ಆಗಲಿ. ಅದರ ಪ್ರಾರಂಭೋತ್ಸವ ಇವತ್ತಾಗಿದೆ. ಆ ಸುಬ್ರಹ್ಮಣ್ಯ ದೇವರು, ಆ ಗೋಪಾಲಕೃಷ್ಣ ದೇವರು, ಇಲ್ಲಿಯ ಸೀಮೆ ದೇವರು ನಿಮಗೆಲ್ಲರಿಗೂ ಶಕ್ತಿಯನ್ನು ಕೊಡಲಿ. ಮತ್ತೊಮ್ಮೆ ನಿಮ್ಮ ಇವತ್ತಿನ ಕಾರ್ಯಕ್ರಮದ ನಂತರ ದಕ್ಷಿಣ ಕನ್ನಡದಲ್ಲಿ ಮತ್ತೊಮ್ಮೆ ಗೌಡ ಯಾವುದೋ ಉನ್ನತ ಹುದ್ದೆಯನ್ನು ಅಲಂಕರಿಸುವಂಥ ದಿನಗಳು ಆದಷ್ಟು ಶೀಘ್ರ ಬರಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡಿ ತಮಗೆಲ್ಲ ತಲೆ ತಗ್ಗಿಸುವಂತ ನನ್ನ ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.